ನೋಡಿ, ಇವತ್ತು 22/11/2025 ಪ್ರಮುಖ ಕರೆಂಟ್ ಅಫೇರ್ಸನ್ನು ಡಿಸ್ಕಸ್ ಮಾಡ್ತಾ ಬರೋಣ. ಸ್ನೇಹಿತರೆ, welcome to the sessions ಎಲ್ಲರಿಗೂ. ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ, ಕರೆಕ್ಟಾಗಿ ಪರಿಗಣಿಸಿ. 6000 ಮೀಟರ್ ಎತ್ತರದಲ್ಲಿ ವಿಶ್ವದ ಅತ್ಯಂತ ಆಳವಾದ ನೀರಿನೊಳಗೆ ಸಂಶೋಧನಾ ಪ್ರಯೋಗಾಲಯವನ್ನು ಭಾರತ ನಿರ್ಮಿಸಿದ. ಇದು ಹಿಂದೂ ಮಹಾಸಾಗರದಲ್ಲಿ ಇದನ್ನು ನಿರ್ಮಿಸಲಾಗಿದೆ ಅಂತ. ಇಲ್ಲಿ ಯಾವ ಹೇಳಿಕೆಯು ತಪ್ಪಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಈ ರೀತಿಯಾಗಿ ಓದ್ಕಿರಿ ನೀವು. ವಿಶ್ವದ ಅತ್ಯಂತ ಆಳವಾದ ನೀರಿನೊಳಗೆ ಸಂಶೋಧನಾ ಪ್ರಯೋಗಾಲಯ 6000 ಮೀಟರ್ ಅಂದರೆ ನೀರಿನೊಳಗಿಂದ ಮೇಲೆ 6000 ಮೀಟರ್ ಪೂರ್ತಿ ಅತ್ಯಂತ ಎತ್ತರವಾದ. ಯಾವ ಹೇಳಿಕೆ ತಪ್ಪಾಗೈತ್ರಿ? ಇದಕ್ಕೆ ಸರಿ ಯಾವ ಉತ್ತರ 1 ಮತ್ತು 2 ಅಲ್ಲ, ಯಾಕಂದರೆ ಇದು ಕರೆಕ್ಟ್ ಆಗೈತಿ, ಇದು ಕರೆಕ್ಟ್ ಆಗೈತೆ. ಓದ್ಕೆರೆ ಕೇಳ್ತಾನೆ. ಸೋನಾಪುರ ಮತ್ತು ಪುರಿ ಎನ್ನುವ ಕಡಲ ತೀರಗಳು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬರ್ತಾವೆ? ಸೋನಾಪುರ ಮತ್ತು ಪುರಿ ಎನ್ನುವ ಕಡಲ ತೀರಗಳು ಕಂಡುಬರತಕ್ಕಂಥದ್ದು ಯಾವ ರಾಜ್ಯದಲ್ಲಿ? Very very important. Super. Sonapur ಮತ್ತು ಪುರಿ ಎದಕ್ಕೆ ಸರ್ ಅಂದ್ರೆ ಇವೆರಡು ಇತ್ತೀಚೆಗೆ ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದುಕೊಂಡವು. ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದುಕೊಂಡವು ಎರಡು. ಅದಕ್ಕೆ ಸುದ್ದಿಯಾಗದವ್ರೆ. ಇದಕ್ಕೆ ಸರ್ ಯಾವ್ದು ಉತ್ತರ? ಒಡಿಶಾ ರಾಜ್ಯದಲ್ಲಿ ಕಂಡು ಬರ್ತಾವೆ. ನೋಡ್ರಿ, ಇತ್ತೀಚೆಗೆ ಒಡಿಶಾದ ಎರಡು ಕಡಲ ತೀರಗಳಿಗೆ ಬ್ಲೂ ಫ್ಲಾಗ್ ಜಾಗತಿಕ ಗುಣಮಟ್ಟವನ್ನು ಕೊಡಲಾಗಿದೆ. ಅವು ಯಾವ್ಯಾವ ಅಂತ ಕೇಳಬೋದ್ರೆ ಸೋನಾಪುರ ಮತ್ತು ಪುರಿ ಕಡಲ ತೀರಗಳು ಇತ್ತೀಚೆಗೆ 2025-26ನಾಗ ಬ್ಲೂ ಫ್ಲಾಗ್ ಪ್ರಾಮಾಣೀಕೃತವನ್ನು ಪಡೆದುಕೊಂಡವಂತೆ. ಓಕೆನಾ? ಸೊ ಹಾಗಾಗಿ ಇದಕ್ಕೆ ಸರ್ ಯಾವ್ದು ಉತ್ತರ? ಒಡಿಶಾ ರಾಜ್ಯ ರೈಟ್ ಅಂತಾರೆ. ಇಂಥವು ಕೇಳ್ತಾನೆ ಎಕ್ಸಾಮ್ ಬಿಡಬಾಡ್ರೆ. ಈ ಕೆಳಕಂಡವುಗಳಲ್ಲಿ ಪಡುಬದ್ರಿ ಕಂಡು ಬರೋದಿಲ್ರಿ, ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದುಕೊಂಡದಲ್ಲ. ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದುಕೊಂಡಿರತಕ್ಕಂಥ ಪಡುಪದ್ರಿ ಬೀಚ್ ಅದಲ್ಲ, ಅದು ಪಡುಪದ್ರಿ ಬೀಚ್ ಅದು ಕಂಡು ಬರತಕ್ಕಂಥದ್ದಲ್ರಿ. ಸೂಪರ್. ಇದಕ್ಕೆ ಸರ್ ಯಾರು ಉತ್ತರ? ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಇತ್ತೀಚೆಗೆ ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದುಕೊಂಡಿರತಕ್ಕಂತಹ ಶ್ರೀವರ್ಧನ್, ಹಿಂಗೆ ಕೇಳೋದು ಕ್ವಶನ್ಸ್. ಶ್ರೀವರ್ಧನ, ಆಮೇಲೆ ನಾಗಾವು, ಮತ್ತೆ ನಾಗರಾವ್ ಅಂತ ಬರ್ಕೊಂಡ್ರಿ, ನಾಗರಾವ್ ಅಲ್ಲ ನಾಗಾವು. ನೆಕ್ಸ್ಟು ಪರ್ನಾಕ್, ನೆಕ್ಸ್ಟು ಗುಹಾಗರ್, ಮತ್ತಿನ್ನೊಂದು ಲಡ್ಫಾರ್. ಇವೆಲ್ಲ ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದುಕೊಂಡವು. ಅವು ಯಾವ ರಾಜ್ಯದಲ್ಲಿ ಕಂಡು ಬರ್ತಾವ್ರಿ? ಇವೆಲ್ಲ ವಸ್ತು ಯಾವ ರಾಜ್ಯದಲ್ಲಿ ಕಂಡು ಬರ್ತಾವ ಅಂತ ಕೇಳ್ತಾನೆ.
ಇವೆಲ್ಲ ಯಾವ ರಾಜ್ಯದಲ್ಲಿ ಕಂಡು ಬರ್ತಾವೆ? ಎಕ್ಸಲೆಂಟ್. ಇದಕ್ಕೆ ಸರಿ ಯಾವ್ದು ಉತ್ತರ? ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರ್ತಾವ್ರಿ. ಮಹಾರಾಷ್ಟ್ರ ರಾಜ್ಯದಕ್ಕೆ ಸರಿ ಯಾವ್ದು? ಇದೇ ರೀತಿಯಾಗಿ ಓದಿಕೆರೆ ಕೇಳ್ತಾನೆ ಬಿಡ್ಬೇಡ್ರಿ, ಆಯ್ತಾ? ಅದೇ ರೀತಿಯಾಗಿ ಗೊಂದಾಬಿಲ್ಲು ಸರೋವರ ಇತ್ತೀಚೆಗೆ ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿದೆ. ಗೊಂದಾಬಿಲ್ಲು ಸರೋವರ ಕರೆಕ್ಟ್ ತಾನೆ? ಇತ್ತೀಚೆಗೆ ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥ ಗೊಂದಾಬಿಲ್ಲು ಸರೋವರ ಕಂಡುಬರೋದು. ಇತ್ತೀಚೆಗೆ ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥ ಗೊಂದಾಬಿಲ್ಲು ಸರೋವರ ಎಲ್ಲಿ ಬರ್ತದ್ರಿ? ಇದಕ್ಕೆ ಸರಿ ಯಾವ್ದು ಉತ್ತರ? ಬಿಹಾರ ರಾಜ್ಯದಲ್ಲಿ ಕಂಡುಬರ್ತದೆ. ಗೊಂದಾಬಿಲ್ಲು ಸರೋವರ ಬಿಹಾರ ರಾಜ್ಯ. ಯಾಕೆ? ಈ ಕೆಳಕಂಡವುಗಳಲ್ಲಿ ಗ್ರಾಮೀಣ ಕ್ರಿಕೆಟ್ ಲೀಗ್ ಅನ್ನು ಎಲ್ಲಿ ಪ್ರಾರಂಭಿಸಲಾಗಿದೆ? ಇತ್ತೀಚೆಗೆ ಇಲ್ಲಿ ಗ್ರಾಮೀಣ ಕ್ರಿಕೆಟ್ ಲೀಗ್ ಅಂತ ಬರ್ತದೆ. ಗ್ರಾಮೀಣ ಕ್ರಿಕೆಟ್ ಲೀಗ್ ಇತ್ತೀಚೆಗೆ ಗ್ರಾಮೀಣ ಕ್ರಿಕೆಟ್ ಲೀಗ್ ಅನ್ನು ಎಲ್ಲಿ ಪ್ರಾರಂಭಿಸಲಾಗಿದೆ? ಸಣ್ಣ ಕ್ವಶನ್ಸ್ ಬಟ್ ಇಂಪಾರ್ಟೆಂಟ್. ರೀಸೆಂಟ್ ಆಗಿ ಗ್ರಾಮೀಣ ಕ್ರಿಕೆಟ್ ಲೀಗ್ ಅನ್ನು. Excellent, super. ಇದಕ್ಕೆ ಸರಿ ಯಾವ್ದು ಉತ್ತರ? ಬಿಹಾರ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಜಾತಿವಾರು ಜನಗಣತಿಯನ್ನು ಪ್ರಾರಂಭಿಸಿರ್ತಕ್ಕಂಥ ಮೊದಲ ರಾಜ್ಯ ಯಾವ್ದು? ಇತ್ತೀಚೆಗೆ ಇಲ್ಲಿ ಜಾತಿವಾರು ಜನಗಣತಿ ಅಂತ ಕರೀತಾರೆ. ಜಾತಿವಾರು ಜನಗಣತಿಯನ್ನು ರೀಸೆಂಟ್ ಆಗಿ ಜಾತಿವಾರು ಜನಗಣತಿಯನ್ನು ಪ್ರಾರಂಭಿಸಿರ್ತಕ್ಕಂಥ ರಾಜ್ಯ ಬಿಹಾರ ರಾಜ್ಯ ನೋಡಿ. ಎರಡನೇ ರಾಜ್ಯ ಕೇಳಿದಪ್ಪ ಅಂದ್ರೆ ಆಂಧ್ರ ಪ್ರದೇಶ ಅಂತ ಬರ್ತದೆ. ಆಂಧ್ರ ಪ್ರದೇಶ ಪರ್ಫೆಕ್ಟ್ ಅಲ್ಲ? ಇತ್ತೀಚೆಗೆ ವಿಜಯ ಹಜಾರೆ ಟ್ರೋಫಿಯನ್ನು ಗೆದ್ದುಕೊಂಡಿರ್ತಕ್ಕಂಥ ತಂಡ ಯಾವುದು? ರೀಸೆಂಟ್ ಆಗಿ ಇಲ್ಲಿ ವಿಜಯ ಹಜಾರೆ ಟ್ರೋಫಿ ಅಂತ ಬರ್ತದೆ. ರೀಸೆಂಟ್ ಆಗಿ ವಿಜಯ ಹಜಾರೆ ಟ್ರೋಫಿಯನ್ನು ಗೆದ್ದುಕೊಂಡಿರ್ತಕ್ಕಂಥ ತಂಡ ಕರ್ನಾಟಕ ತಂಡ ರೀಟ್ ಅಂತ. ಕರ್ನಾಟಕ ತಂಡ ರೀಸೆಂಟ್ ಆಗಿ ವಿಜಯ ಹಜಾರೆ ಟ್ರೋಫಿಯನ್ನು ಗೆದ್ದುಕೊಂಡ್ರ. ಹೇಳ್ತಾನ್ರಿ ಬಿಡ್ಬೇಡ್ರಿ. ಸರ್ಕಾರಿ ಖಾಸಗಿ ವಲಯಗಳಲ್ಲಿ ಒಂದು ದಿನ ಮುಟ್ಟಿನ ಕಪ್ಪನ್ನು ವಿತರಣೆ ಮಾಡಿರ್ತಕ್ಕಂಥ ರಾಜ್ಯ ಯಾವ್ದು? ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಲ್ಲಿ ಖಾಸಗಿ ಇಲಾಖೆಗಳಲ್ಲಿ ಒಂದು ದಿನ ಮುಟ್ಟಿನ ಕಪ್ಪು ವಿತರಣೆ ರಜೆಯನ್ನು ಘೋಷಣೆ ಮಾಡಿರ್ತಕ್ಕಂಥ ಒಂದು ರಾಜ್ಯ ಯಾವ್ದು? ಇತ್ತೀಚೆಗೆ ಘೋಷಣೆ ಮಾಡಿರ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯದಕ್ಕೆ ಸರಿ ಯಾವ್ದು ಉತ್ತರ? ಕರ್ನಾಟಕ ರಾಜ್ಯ. That's important ರೀ, ಓದ್ಕೆರೆ ಅಂತ ನೋಡೋಣ. ತೆಲಂಗಾಣ, ತೆಲಂಗಾಣ, ಕೇರಳ, ತೆಲಂಗಾಣ, ಕೇರಳ, ಮಹಾರಾಷ್ಟ್ರ, ಜಮ್ಮು ಮತ್ತು ಕಾಶ್ಮೀರ. ದರ್ಬಾರ್ ಸಂಪ್ರದಾಯ ಯಾವ ರಾಜ್ಯದ ಯುಟಿಗೆ ಸಂಬಂಧಪಡ್ತದೆ? ಇತ್ತೀಚೆಗೆ ಸುದ್ದಿಯಾಗಿರ್ತಕ್ಕಂಥ ದರ್ಬಾರ್ ಸಂಪ್ರದಾಯ ಅಂತ ಕರೀತಾರೆ. ಇತ್ತೀಚೆಗೆ ಸುದ್ದಿಯಾಗಿರ್ತಕ್ಕಂಥ ದರ್ಬಾರ್ ಸಂಪ್ರದಾಯ ಯಾವ ರಾಜ್ಯದ ಯುಟಿಗೆ ಸಂಬಂಧಪಡುತ್ತೆ? ದರ್ಬಾರ್.
ದರ್ಬಾರ್ ಸಂಪ್ರದಾಯ ಅಂತ ಬರ್ತದೆ ಇಲ್ಲಿ, ಸಂಪ್ರದಾಯ. ಇದು ಯಾವ ರಾಜ್ಯ ಅಥವಾ ಯುಟಿಗೆ ಸಂಬಂಧಿಸಿದೆ? ಎಷ್ಟೇ ಕ್ವಶನ್. ಸೂಪರ್ ನೀವು. ಇದಕ್ಕೆ ಸರಿ ಯಾವ್ದು ಉತ್ತರ? ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಡ್ತಾರೆ, ಜಮ್ಮು ಕಾಶ್ಮೀರ. ಪರ್ಫೆಕ್ಟ್ ಅಲ್ಲ? ಇತ್ತೀಚೆಗೆ ವಿಶ್ವ ಸೌಂದರ್ಯ ಸ್ಪರ್ಧೆಯನ್ನು ಎಲ್ಲಿ ನಡೆಸಲಾಯಿತು? ವಿಶ್ವ ಸೌಂದರ್ಯ ಸ್ಪರ್ಧೆಯನ್ನು ಇತ್ತೀಚೆಗೆ ರೀಸೆಂಟಾಗಿ ವಿಶ್ವ ಸೌಂದರ್ಯ ಸ್ಪರ್ಧೆಯನ್ನು ಎಲ್ಲಿ ನಡೆಸಲಾಯಿತು? ಅಷ್ಟೇ ಕೇಳ್ತಾನೆ ಕ್ವಶನ್ಸ್. ರೀಸೆಂಟಾಗಿ ವಿಶ್ವ ಸೌಂದರ್ಯ ಸ್ಪರ್ಧೆಯನ್ನು ಎಲ್ಲಿ ನಡೆಸಲಾಯಿತು? ಇದಕ್ಕೆ ಸರಿ ಯಾವ್ದು ಉತ್ತರ? ತೆಲಂಗಾಣದಲ್ಲೇ ನಡೆಸಲಾಯಿತು. ತೆಲಂಗಾಣದಕ್ಕೆ ಸರಿ ಯಾವ್ದು ಉತ್ತರ? ಪರ್ಫೆಕ್ಟಾ? ಹಾಗಾದ್ರೆ ಈ ಕೆಳಕಂಡವುಗಳಲ್ಲಿ 2035ರ ವರ್ಷವನ್ನು ಏರೋ ಇಂಜಿನ್ ರಾಜಧಾನಿಯನ್ನಾಗಿ ಮಾಡಲಾಗಿದೆ. 2030ರ ವರ್ಷವನ್ನು ಏರೋ ಇಂಜಿನ್ ರಾಜಧಾನಿಯನ್ನಾಗಿ ಮಾಡ್ಬೇಕಂತ ಮಾಡ್ಯಾರ. ಏರೋ ಇಂಜಿನ್ ರಾಜಧಾನಿ 2030ರ ವರ್ಷವನ್ನು ಏರೋ ಇಂಜಿನ್ ರಾಜಧಾನಿಯನ್ನಾಗಿ ಯಾವ ರಾಜ್ಯವನ್ನು ಮಾಡಲು ಉದ್ದೇಶಿಸಲಾಗಿದೆ? ಸರ್ ಯಾವ್ದು ಉತ್ತರ? ತೆಲಂಗಾಣ ರಾಜ್ಯ ರೈಟ್ ಆನ್ಸರ್. ಇತ್ತೀಚೆಗೆ ಬಡತನ ಮುಕ್ತ ಅಂತ ಘೋಷಣೆ ಮಾಡಿರ್ತಕ್ಕಂಥ ರಾಜ್ಯ ಯಾವ್ದು? ರೀಸೆಂಟಾಗಿ ಇಲ್ಲಿ ಬಡತನ ಮುಕ್ತ ಅಂತ ಘೋಷಣೆ ಮಾಡ್ಯಾರ. ಬಡತನ ಮುಕ್ತ ಯಾವ ರಾಜ್ಯವನ್ನು ಬಡತನ ಮುಕ್ತ ಎಂದು ಘೋಷಣೆ ಮಾಡ್ಯಾರ? That's important ನೋಡ್ರಿ, ಓದ್ಕೇರಿ ಬಿಡ್ಬೇಡ್ರಿ. ಯಾವ ರಾಜ್ಯವನ್ನು ಇತ್ತೀಚೆಗೆ ಬಡತನ ಮುಕ್ತ ಅಂತ ಘೋಷಣೆ ಮಾಡ್ಯಾರ? ಸರ್ ಯಾವ್ದು ಉತ್ತರ? ಕೇರಳ ರಾಜ್ಯ ರೈಟ್ ಅಂತ. ಕೇರಳ ರಾಜ್ಯವನ್ನು ಇತ್ತೀಚೆಗೆ ಘೋಷಣೆ ಮಾಡಿದ್ದಾರೆ. ಇತ್ತೀಚೆಗೆ 6ನೇ ಜಲ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ರಾಜ್ಯ ಯಾವುದು? ರಾಷ್ಟ್ರೀಯ ಜಲ ಪ್ರಶಸ್ತಿಯಲ್ಲಿ ಪ್ರಥಮ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು ರಾಷ್ಟ್ರೀಯ ಜಲ ಪ್ರಶಸ್ತಿ. ರಾಷ್ಟ್ರೀಯ ಜಲ ಪ್ರಶಸ್ತಿಯಲ್ಲಿ ಪ್ರಥಮ ಸ್ಥಾನ. ಇದಕ್ಕೆ ಸರ್ ಯಾವುದು ಉತ್ತರ? ಮಹಾರಾಷ್ಟ್ರ ರಾಜ್ಯ ನೋಡ್ರಿ. ಇತ್ತೀಚೆಗೆ ಮಹಾರಾಷ್ಟ್ರ ರಾಜ್ಯ ಸರ್ಕಾರದವರು ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಾರ. ಕೇಳ್ತಾನ್ರಿ, ಬಿಡ್ಬೇಡ್ರಿ. ಪರ್ಫೆಕ್ಟ್ ಅಲ್ಲ? ಮುಖರಹಿತ GSTಗಾಗಿ ಇದನ್ನು ಜಾರಿ ತಂದಿರತಕ್ಕಂಥ ರಾಜ್ಯ ಯಾವುದು? ಏನದು ಕ್ವಶನ್? ಮುಖರಹಿತ GST. Very good. ಇದಕ್ಕೆ ಸರ್ ಯಾವ್ದು ಉತ್ತರ? ಕೇರಳ ರಾಜ್ಯ ರೈಟ್ ಅಂತ, ಕೇರಳ ರಾಜ್ಯ ಅಂತ. ರಾಷ್ಟ್ರೀಯ ಪತ್ರಿಕಾ ದಿನ ಅಂತ ಆಚರಣೆ ಮಾಡ್ತಾರೆ. ಈ ಕೆಳಗಿನ ಯಾವ ದಿನಾಂಕದಂದು ರಾಷ್ಟ್ರೀಯ ಪತ್ರಿಕಾ ದಿನ? ಹಂಗಾಯ್ತು ಕ್ವಶನ್. ರಾಷ್ಟ್ರೀಯ ಪತ್ರಿಕಾ ದಿನ ನೀವು ರಾಷ್ಟ್ರೀಯ ಪತ್ರಿಕಾ ದಿನ ಅಂತಂದು ಅದೇ ಅನ್ಕೊಂಡೆ ನಾನು, ಏನೋ ಮಿಸ್ಟೇಕ್ ಆಯ್ತು ನೋಡ್ರಿ. ನವೆಂಬರ್ 16 ನೋಡ್ರಿ. ಪ್ರತಿ ವರ್ಷ ನವೆಂಬರ್ 16ನೇ ತಾರೀಕಿಗೆ ಏನಂತ ಆಚರಣೆ ಮಾಡ್ತಾರೆ ಸರ್ ಅಂದ್ರೆ ರಾಷ್ಟ್ರೀಯ ಪತ್ರಿಕಾ ದಿನ ಅಂತ ಆಚರಣೆ ಮಾಡ್ತಾರೆ. ಓಕೆನಾ? ಆಯ್ತು. ರಾಷ್ಟ್ರೀಯ ಶಿಕ್ಷಣ ದಿನ ಅಂತ ಯಾವಾಗ ಆಚರಣೆ ಮಾಡ್ತಾರೆ?
ರಾಷ್ಟ್ರೀಯ ಶಿಕ್ಷಣ ದಿನ ನೋಡ್ರಿ, ಶಿಕ್ಷಣ ದಿನ, ರಾಷ್ಟ್ರೀಯ ಶಿಕ್ಷಣ ದಿನ ಎಂದು ಯಾವಾಗ ಆಚರಿಸುತ್ತಾರೆ? ಸರ್ ಯಾವ್ದು ಉತ್ತರ? ನವೆಂಬರ್ 11ನೇ ತಾರೀಕಿಗೆ ಆಚರಣೆ ಮಾಡ್ತಾರೆ. ಓಕೆನಾ? ಸೊ ಇಂಪಾರ್ಟೆಂಟ್ ಇವೆಲ್ಲ ದಿನಾಂಕಗಳು. ಕನ್ನಡ ರಾಜ್ಯೋತ್ಸವ ಯಾವಾಗ ರೀ? ತಕ್ಕಂತಾಕಿ. ಈ ಕೆಳಗಿನ ಯಾವ ದಿನಾಂಕದಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಾರೆ? ಕನ್ನಡ ರಾಜ್ಯೋತ್ಸವ ಯಾವ ದಿನಾಂಕದಂದು? ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ನವೆಂಬರ್ 1ನೇ ತಾರೀಕಿಗೆ. ದಿನಾಂಕ ನೋಡೋಣ. ಜುಲೈ 11, ಜುಲೈ 11, ಜುಲೈ 24, ಜುಲೈ 24, ಆಮೇಲೆ ಜುಲೈ 20, ಜುಲೈ 20, ಜುಲೈ 1. ಜುಲೈ ತಿಂಗಳದ್ದು ವೈದ್ಯರ ದಿನ ಅಂತ ಯಾವಾಗ ಆಚರಣೆ ಮಾಡ್ತಾರೆ? ಹೊಡಿಬೇಕು ವೈದ್ಯರ ದಿನ ಎಂದು. ಈ ಕೆಳಗಿನ ಯಾವ ದಿನಾಂಕದಂದು ವೈದ್ಯರ ದಿನವನ್ನು ಆಚರಿಸಲಾಗ್ತದೆ? ವೈದ್ಯರು ಸೂಪರ್ ನೀವು. ಇದಕ್ಕೆ ಸರಿ ಯಾವ್ದು ಉತ್ತರ? ಜುಲೈ 1ನೇ ತಾರೀಕಿಗೆ ಆಚರಣೆ ಮಾಡ್ತಾರೆ. GST ದಿನ ಎಂದು ಆಚರಿಸುತ್ತಾರೆ. ಯಾವ ದಿನಾಂಕದಂದು? GST ದಿನ. ಚಟ್ ಚಟ ಚಟ್ ಅಂತ ಹಾಕಿ. ಯಾವ ದಿನಾಂಕದಂದು GST ದಿನ ಎಂದು ಆಚರಿಸುತ್ತಾರೆ? ನೀವು ಸೂಪರ್, ನಿಮ್ಮ ಆನ್ಸರ್ ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಸೇಮ್ ಜುಲೈ 1ನೇ ತಾರೀಕಿಗೆ ಆಚರಣೆ ಮಾಡ್ತಾರೆ, ಜುಲೈ 1. ಆದಾಯ ತೆರಿಗೆ ದಿನ ಎಂದು ಆಚರಿಸುತ್ತಾರೆ. ಯಾವ ದಿನಾಂಕದಂದು ಆದಾಯ ತೆರಿಗೆ ದಿನ? ಆದಾಯ ತೆರಿಗೆ ದಿನ ಅಂತ ಬರ್ತದೆ, ತೆರಿಗೆ ದಿನ. ಈ ಕೆಳಗಿನ ಯಾವ ದಿನಾಂಕದಂದು ಆದಾಯ ತೆರಿಗೆ ದಿನ ಎಂದು ಆಚರಿಸುತ್ತಾರೆ? ನೀಟಾಗಿ ಹಾಕಿ. ಆದಾಯ ತೆರಿಗೆ ದಿನ ಅಂತ ಒಂದು ಆಚರಣೆ ಮಾಡ್ತಾರೆ. ಸರಿ ಯಾವ್ದು ಉತ್ತರ? ಜುಲೈ 24ನೇ ತಾರೀಕಿಗೆ ಆಚರಣೆ ಮಾಡ್ತಾರೆ, ಜುಲೈ 20. ವಿಶ್ವ ಜನಸಂಖ್ಯಾ ದಿನ ಎಂದು ಆಚರಿಸುತ್ತಾರೆ. ವಿಶ್ವ ಜನಸಂಖ್ಯಾ ದಿನ ನೋಡ್ರಿ, ವಿಶ್ವ ಜನಸಂಖ್ಯಾ ದಿನ ಯಾವ ದಿನಾಂಕದಂದು ವಿಶ್ವ ಜನಸಂಖ್ಯೆ ದಿನ ಅಂತ ಆಚರಣೆ ಮಾಡ್ತಾರೆ? ಸರಿ ಯಾವ್ದು ಉತ್ತರ? ಜುಲೈ 11ನೇ ತಾರೀಕಿಗೆ ಆಚರಣೆ ಮಾಡ್ತಾರೆ, ಜುಲೈ 11 ರೇಟ್ ಅಂತ. ಅಂತಾರಾಷ್ಟ್ರೀಯ ಚಂದ್ರ ದಿನ ಅಂತ ಆಚರಣೆ ಮಾಡ್ತಾರೆ, ಚಂದ್ರ. ಈ ಕೆಳಗಿನ ಯಾವ ದಿನಾಂಕದಂದು ಅಂತಾರಾಷ್ಟ್ರೀಯ ಚಂದ್ರ ದಿನ ಎಂದು ಆಚರಿಸುತ್ತಾರೆ? ಇಂಪಾರ್ಟೆಂಟ್, ಯಾಕಂದ್ರೆ ಅವತ್ತು ಆ ಚಂದ್ರನಂಗಳದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾನವರು ಇಳಿತಾರಂತೆ, ಸೊ ಅದಕ್ಕೋಸ್ಕರನೇ ಆಚರಣೆ ಮಾಡೋದು. ಸರ್ ಯಾವ್ದು ಉತ್ತರ? ಜುಲೈ 20ನೇ ತಾರೀಕು ನೋಡ್ರಿ, ಜುಲೈ 20 ರೇಟ್ ಅಂತಾರೆ. ಓಕೆನಾ? ಕೆಳಗಿನ ಹೇಳಿಕೆಯನ್ನು ಪರಿಗಣಿಸ್ರಿ.
ನಶಾಮುಕ್ತ ಭಾರತ ಅಭಿಯಾನ ಇದನ್ನು ಶಿಕ್ಷಣ ಸಚಿವಾಲಯದವರು ಪ್ರಾರಂಭಿಸಿದ್ದಾರೆ ಅಂತ. ನಾಶಮುಕ್ತ ಭಾರತ ಅಭಿಯಾನ ಶಿಕ್ಷಣ ಸಚಿವಾಲಯ. ಈ ನಶಾಮುಕ್ತ ಭಾರತ ಅಭಿಯಾನ ಐತಲ್ಲ, ಮಾದಕ ವಸ್ತುಗಳ ಬಳಕೆ ಅಸ್ವಸ್ಥತೆ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಇದನ್ನು ಪ್ರಾರಂಭಿಸಲಾಗಿದೆ ಅಂತ. ಇಲ್ಲಿ ಯಾವ ಹೇಳಿಕೆಯು ಸರಿಯಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಆನ್ಸರ್ ಹಾಕಿ. 1 ಮಾತ್ರ, 2 ಮಾತ್ರ, 1 ಮತ್ತು 2, 1 ಮತ್ತು 2 ಅಲ್ಲ. ಸಚಿವಾಲಯಗಳು ಪಕ್ಕ ಬರ್ತದೆ, ಓದ್ಕೋಬೇಕು ಬಿದ್ದು ಹೊಸೊಳಗೆ. ನಶಾಮುಕ್ತ ಭಾರತ ಅಭಿಯಾನ ಇಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳೋಣ, ತಪ್ಪಾಗಿದೆ ಅಲ್ಲ. ಇದಕ್ಕೆ ಸರಿ ಯಾವ್ದು ಉತ್ತರ? ಕೇವಲ 2 ಮಾತ್ರ ತಪ್ಪು ಕರೆಕ್ಟ್ ಆಗೈತ್ರೆ. ನಶಾಮುಕ್ತ ಭಾರತ ಅಭಿಯಾನ ಶಿಕ್ಷಣ ಸಚಿವಾಲಯ ಅಲ್ಲ, ಇದನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದವರು ಪ್ರಾರಂಭಿಸಿದ್ದಾರೆ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದವರ ಇದು ನಶಾಮುಕ್ತ ಭಾರತ ಅಭಿಯಾನ. ಇದು ಮಾದಕ ವಸ್ತುಗಳ ಬಳಕೆ ಅಸ್ವಸ್ಥತೆ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಸಂಬಂಧಪಡುತ್ತೆ. ಕೇವಲ 2 ಮಾತ್ರ ಕರೆಕ್ಟ್ ಆಗೈತ್ರಿ. So important. ಜಲಸಂಚಯ ಭಾಗಿದಾರಿ ಉಪಕ್ರಮ ಇದು ಯಾವ ಸಚಿವಾಲಯದ ಅಡಿಯಲ್ಲಿ ಕಂಡುಬರುತ್ತದೆ? ಜಲಸಂಚಯ ಭಾಗಿದಾರಿ ಉಪಕ್ರಮ ಅಂತ ಐತ್ರಿ, ಇದು ಯಾವ ಸಚಿವಾಲಯದ ಅಡಿಯಲ್ಲಿ ಕಂಡು ಬರ್ತದೆ? ನೀಟಾಗಿ ಹಾಕಿ. ಜಲಸಂಚಯ ಜಲ್ ಭಾಗಿದಾರಿ ಉಪಕ್ರಮ ಕರೆಕ್ಟಾಗಿ ಬರಕತ್ತದ. ಜಲಸಂಚಯ ಜಲ್ ಭಾಗಿದಾರ ಉಪಕ್ರಮ, ಎಕ್ಸಲೆಂಟ್, ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಜಲಶಕ್ತಿ ಸಚಿವಾಲಯದ ಅಡಿಯಲ್ಲಿ ಕಂಡು ಬರ್ತದೆ. ಜಲಶಕ್ತಿ ಸಚಿವಾಲಯದ ಅಡಿಯಲ್ಲಿ. ಹರ್ಘರ್ ತಿರಂಗ ಅಭಿಯಾನ ಇದು ಯಾವ ಸಚಿವಾಲಯ ರೀ? ಇಂಪಾರ್ಟೆಂಟ್ ಇವೆಲ್ಲ. ಹರ್ಘರ್ ತಿರಂಗ ಅಭಿಯಾನ ಅಂತ ಕರೀತಾರೆ. ತಿರಂಗ ಅಭಿಯಾನ ಇದು ಯಾವ ಸಚಿವಾಲಯದ ಅಡಿಯಲ್ಲಿ ಕಂಡು ಬರ್ತದೆ? ಚಕ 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 ಅಂತ ಹಾಕ್ಬೇಕು. ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಸಾಂಸ್ಕೃತಿಕ ಸಚಿವಾಲಯದ ಅಡಿಯಲ್ಲಿ ಕಂಡು ಬರ್ತದೆ. ಸಾಂಸ್ಕೃತಿಕ ಸಚಿವಾಲಯ. ಹರ್ಘರ್ ಜಲದಸ್ತಕ್ ಅಭಿಯಾನ ಇದು ಯಾವ ಸಚಿವಾಲಯ? ಹರ್ಘರ್ ನೋಡ್ರಿ, ಕರೆಕ್ಟ್ ನೆನ್ಪಿಟ್ಕೊಳ್ಳಿ. ಹರ್ಘರ್ ಜಲದಸ್ತಕ್ ಅಭಿಯಾನ ನೋಡ್ರಿ, ಜಲದಸ್ತಕ್. ಹರ್ಘರ್ ಜಲದಸ್ತಕ್ ಅಭಿಯಾನವು ಇದು ಯಾವ ಸಚಿವಾಲಯದ ಅಡಿಯಲ್ಲಿ ಕಂಡು ಬರ್ತದೆ? ಇಷ್ಟೇ ಕ್ವಶನ್. ಹರ್ಘರ್ ಜಲದಸ್ತಕ್ ಅಭಿಯಾನ ಇದು ಯಾವ ಸಚಿವಾಲಯ ಅಂತ ಕೇಳ್ತಾನ್ರಿ. ಇದು ಜಲಶಕ್ತಿ ಸಚಿವಾಲಯದ ಅಡಿಯಲ್ಲಿ ಕಂಡು ಬರ್ತದೆ. ಹರ್ಘರ್ ಜಲದಸ್ತಕ್ ಅಭಿಯಾನದಲ್ಲಿ 100% ಸರ್ಟಿಫಿಕೇಟ್ ಅನ್ನು ಪಡೆದುಕೊಂಡಿರ್ತಕ್ಕಂಥ ರಾಜ್ಯ ಗೋವಾ ರಾಜ್ಯ ನೋಡ್ರಿ. ಓಕೆನಾ? UT ಕೇಳಿದ್ರೆ ದಾದ್ರಾ ಮತ್ತು ನಗರ ಹಾವೇರಿ, ದಿವು ದಮನ. ಈಶಾನ್ಯ ರಾಜ್ಯ ಅರುಣಾಚಲ ಪ್ರದೇಶ. ಎಲ್ಲ ಗೊತ್ತು ನಮಗೆ, ಗೊತ್ತಿರಲಿ. ಹೋಯ್ತು I think ಅದು ಆಯ್ತು. ರೈಲು ಆಧಾರಿತ ವ್ಯಾಪಾರ ಸಂಪರ್ಕವನ್ನು ಹೆಚ್ಚಿಸಲು ಭಾರತ ದೇಶವು ಯಾವ ದೇಶದೊಂದಿಗೆ ಒಪ್ಪಂದ ಮಾಡಿಕೊಂಡ್ರು? ಪ್ರಪಂಚದ ಕರೆಂಟ್ ಅಫೇರ್ಸ್ ಓದಿಗೆ. ರೈಲು ಆಧಾರಿತ ವ್ಯಾಪಾರ ಸಂಪರ್ಕವನ್ನು ಹೆಚ್ಚಿಸೋಕ್ಕೋಸ್ಕರನೇ ಭಾರತ ದೇಶ ಯಾವ ದೇಶದೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ? ಭಾರತ ದೇಶವು ಪ್ರಮುಖವಾಗಿ ಯಾವ ದೇಶದೊಂದಿಗೆ ಒಪ್ಪಂದ ಮಾಡಿಕೊಂಡರು?
Excellent, super. ಇದಕ್ಕೆ ಸರಿ ಯಾವ್ದು ಉತ್ತರ? ನೇಪಾಳ ದೇಶದೊಂದಿಗೆ ಒಪ್ಪಂದ ಮಾಡಿಕೊಂಡ್ರು ನೇಪಾಳ ದೇಶ. ಸಾಮಾಜಿಕ ಜಾಲತಾಣಕ್ಕೆ 17 ವರ್ಷ ಏಜ್ ನಿಗದಿ ಮಾಡಿರ್ತಕ್ಕಂಥ ದೇಶ. ಸಾಮಾಜಿಕ ಜಾಲತಾಣ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಸಾಮಾಜಿಕ ಜಾಲತಾಣವನ್ನು ಇದು ಮಾಡ್ಬೇಕಾದ್ರೆ 17 ವರ್ಷ ಏಜ್ ನಿಗದಿ ಮಾಡ. ಈ ಕೆಳಗಿನ ಯಾವ ದೇಶ? ಈ ಕೆಳಗಿನ ಯಾವ ದೇಶ 17 ವರ್ಷ ಏಜ್ ನಿಗದಿ ಮಾಡ್ಯಾರ? ಇಷ್ಟೇ ಕ್ವಶನ್ ಅರೆ. ಆಸ್ಟ್ರೇಲಿಯಾ ದೇಶ ರೈಟ್ ಅಂತಾರೆ, ಆಸ್ಟ್ರೇಲಿಯಾ ದೇಶ. ಇತ್ತೀಚೆಗೆ ಯಾವ ದೇಶದಲ್ಲಿ ಕಂಡುಬರತಕ್ಕಂಥ ಒಂದು ವಿಮಾನ ನಿಲ್ದಾಣಕ್ಕೆ ನಮ್ಮ ಭಾರತ ದೇಶದವರು ಅಭಿವೃದ್ಧಿಪಡಿಸ್ಯಾರ, ಉದ್ಘಾಟನೆ ಆಗಿದೆ? ಯಾವ ದೇಶದಲ್ಲಿ ಕಂಡುಬರತಕ್ಕಂಥ ವಿಮಾನ ನಿಲ್ದಾಣ ಭಾರತ ದೇಶದ ಸಹಭಾಗಿತ್ವದೊಂದಿಗೆ ಉದ್ಘಾಟನೆ ಮಾಡಲಾಗಿದೆ? ಭಾರತ ದೇಶದ ಸಹಭಾಗಿತ್ವದೊಂದಿಗೆ. ನೀಟಾಗಿ ಹಾಕ್ಬೇಕು ನೀವು, ಹಂಗೆ ನೀಟಾಗಿ ಅಳಕ್ ಬಿಡ್ಬೇಕು ಅನ್ನ. ಇದಕ್ಕೆ ಸರ್ ಯಾವ್ದು ಉತ್ತರ? ಮಾಲ್ಡೀವ್ಸ್ ದೇಶ ರೈಟ್ ಅಂತಾರೆ, ಮಾಲ್ಡೀವ್ಸ್ ಅಂತ ಕರೀತಾರೆ. ಅರುಣೋತ್ತರಿ ಜಲ ವಿದ್ಯುತ್ ಯೋಜನೆ ಭಾರತ ಮತ್ತು ಯಾವ ದೇಶಕ್ಕೆ ಸಂಬಂಧಪಟ್ಟ? ಅರುಣ ಜಲ ವಿದ್ಯುತ್ ಯೋಜನೆ, ಅರುಣ ಜಲ ವಿದ್ಯುತ್ ಯೋಜನೆ ಅಂತ ಕರೀತಾರೆ. ಅರುಣ ಜಲ ವಿದ್ಯುತ್ ಯೋಜನೆ ಭಾರತ ಮತ್ತು ನೇಪಾಳ ದೇಶಕ್ಕೆ ಸಂಬಂಧಪಡ್ತಾರೆ. ಭಾರತ ಮತ್ತು ನೇಪಾಳ ದೇಶ. ಇಂಥ ಪ್ರಮುಖ ಪ್ರಪಂಚದ ಕರೆಂಟ್ ಅಫೇರ್ಸ್ ಡಿಸ್ಕಸ್ ಮಾಡೋಣ. Denmark, Denmark, Singapore, Denmark, Singapore, Afghanistan, Afghanistan, ಆಮೇಲೆ ಈಜಿಪ್ಟ್. ವಿಶ್ವದ ಅತ್ಯಂತ ದೊಡ್ಡ ಪುರಾತತ್ವ ವಸ್ತು ಸಂಗ್ರಹಾಲಯ ಎಲ್ಲಿ ಸ್ಥಾಪಿಸಲಾಗಿದೆ? ವಿಶ್ವದ ಅತ್ಯಂತ ದೊಡ್ಡ ಪುರಾತತ್ವ ವಸ್ತು ಸಂಗ್ರಹಾಲಯವನ್ನು, ವಿಶ್ವದ ಅತ್ಯಂತ ದೊಡ್ಡ ಪುರಾತತ್ವ ವಸ್ತು ಸಂಗ್ರಹಾಲಯವನ್ನು ಇತ್ತೀಚೆಗೆ ಎಲ್ಲಿ ಸ್ಥಾಪಿಸಲಾಗಿದೆ? ಅತಿ ದೊಡ್ಡದು ದೌನ್ ಅಂತದಂತ ನೋಡ್ರಿ. ಅತಿ ದೊಡ್ಡ ಪುರಾತತ್ವ ವಸ್ತು ಸಂಗ್ರಹಾಲಯ ಅಂತ ಕರೀತಾರೆ. ಪುರಾತತ್ವ, ವಿಶ್ವದ ಅತ್ಯಂತ ದೊಡ್ಡ ಪುರಾತತ್ವ ವಸ್ತು ಸಂಗ್ರಹಾಲಯವನ್ನು ಇತ್ತೀಚೆಗೆ ಈಜಿಪ್ಟ್ ದೇಶದಲ್ಲಿ ಸ್ಥಾಪಿಸಲಾಗಿದೆ ನೋಡ್ರಿ, ಈಜಿಪ್ಟ್ ದೇಶ. ಸಾಮಾಜಿಕ ಜಾಲತಾಣವನ್ನು ಯೂಸ್ ಮಾಡೋಕ್ಕೆ 15 ವರ್ಷ ಏಜ್ ನಿಗದಿ ಮಾಡಿರ್ತಕ್ಕಂಥ ದೇಶ ಯಾವುದು? ಸಾಮಾಜಿಕ ಜಾಲತಾಣಕ್ಕೆ 15 ವರ್ಷ ಏಜ್ ನಿಗದಿ ಮಾಡಿರ್ತಕ್ಕಂಥ ದೇಶ ಯಾವುದು? ಸಾಮಾಜಿಕ ಜಾಲತಾಣ. ಸೂಪರ್. ಇದಕ್ಕೆ ಸರಿ ಯಾವುದೋ ಥರ ಡೆನ್ಮಾರ್ಕ್ ದೇಶ ರೇಟ್ ಅಂತಾರೆ. 15 ವರ್ಷ ಏಜ್ ಸಾಮಾಜಿಕ ಜಾಲತಾಣಕ್ಕೆ ಆದರೆ ಡೆನ್ಮಾರ್ಕ್ ಅಂತ ಹಾಕಿ ಬಿಡ್ಬಾಡ್ರಿ. ಇತ್ತೀಚೆಗೆ ಸುಡುಗಾಡು ರೋಗಗಳದು ಮಲೇರಿಯಾ, ಡೆಂಗು, ಲುಷ್ಮೇನಿ ಅಂತ ರೋಗಗಳನ್ನ ಹರಡುವ ತಡೆಗಟ್ಟಕ್ಕೋಸ್ಕರನೇ 16 ಟನ್ ಔಷಧಿಯನ್ನು ನಮ್ಮ ಭಾರತ ದೇಶದವ್ರು ಕಳಿಸ್ಯಾರ. ಯಾವ ದೇಶಕ್ಕೆ? ಎಷ್ಟು ಟನ್ ಅಂತ ಗೊತ್ತಿರಲಿ, 16 ಟನ್ ನೋಡ್ರಿ. 16 ಟನ್ ಔಷಧಿಯನ್ನು, 16 ಟನ್ ಔಷಧಿಯನ್ನು ನಮ್ಮ ಭಾರತ ದೇಶದವರು ಯಾವ ದೇಶಕ್ಕೆ ಕಳಿಸಿದ್ದಾರೆ?
16 ಟನ್ ಔಷಧಿಯನ್ನು ನಮ್ಮ ಭಾರತ ದೇಶದವರು ಅಫ್ಘಾನಿಸ್ತಾನ ದೇಶಕ್ಕೆ ಕಳಿಸ್ಯಾರ ನೋಡ್ರಿ. ಅಫ್ಘಾನಿಸ್ತಾನ ದೇಶ ರೈಟ್ ಆನ್ಸರ್. ವಿಶ್ವದ ಮೊದಲ ಹಸಿರು ಇಂಧನ ಲೇವಿಯನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ವಿಶ್ವದ ಮೊಟ್ಟ ಮೊದಲ ಹಸಿರು ಇಂಧನ ಲೇವಿ ಅಂತ ಕರೀತಾರೆ. ಹಸಿರು ಇಂಧನ ಲೇವಿ. ವಿಶ್ವದ ಮೊಟ್ಟ ಮೊದಲ ಹಸಿರು ಇಂಧನ ಲೇವಿಯನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಸೂಪರ್. ಇದಕ್ಕೆ ಸರಿ ಯಾವ ಥರ ಅಫ್ಘಾನಿಸ್ತಾನ ದೇಶದಲ್ಲಿ ಸ್ಥಾಪಿಸಲಾಗಿದೆ. ಇತ್ತೀಚೆಗೆ ಚೆಸ್ ಅನ್ನು ನಿಷೇಧ ಮಾಡಿರ್ತಕ್ಕಂಥ ದೇಶ ಯಾವ್ದು? ರೀಸೆಂಟಾಗಿ ಇಲ್ಲಿ ಚೆಸ್ ಅಂತ ಬರ್ತದೆ, ಚೆಸ್ ಅನ್ನು ನಿಷೇಧ ಮಾಡಿರ್ತಕ್ಕಂಥ ದೇಶ ಯಾವುದು? ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಅಫ್ಘಾನಿಸ್ತಾನ ದೇಶ ರೈಟ್ ಅಂತಾರೆ. ಚೆಸ್ ಅನ್ನು ನಿಷೇಧ ಮಾಡಿರ್ತಕ್ಕಂಥದ್ದು ಅಫ್ಘಾನಿಸ್ತಾನ ದೇಶ. ಭಾರತ ದೇಶಕ್ಕೆ ಅತಿ ಹೆಚ್ಚು FDI ಹೂಡಿಕೆ ಮಾಡಿರ್ತಕ್ಕಂಥ ದೇಶ ಯಾವುದು? ಭಾರತಕ್ಕೆ ಅತಿ ಹೆಚ್ಚು FDI, ಭಾರತಕ್ಕೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ FDI ಅನ್ನು ಹೂಡಿಕೆ ಮಾಡಿರ್ತಕ್ಕಂಥ ದೇಶ. ಸೂಪರ್. ನೀವು ಇದಕ್ಕೆ ಸರಿ ಯಾವ್ದು ಥರ ಸಿಂಗಾಪುರ ದೇಶ ರೈಟ್ ಅಂತಾರೆ. ಸಿಂಗಾಪುರ ದೇಶ ಅತಿ ಹೆಚ್ಚು FDI ಅನ್ನು ಹೂಡಿಕೆ ಮಾಡ್ಯಾರ. ಪರ್ಫೆಕ್ಟ್ ಅಲ್ಲ? ಆಪರೇಷನ್ ಅಜಯ್ ಯಾವ ದೇಶದಲ್ಲಿರುವ ನಾಗರಿಕನ ಕರೆತರಲ್ಲ? ಭಾರತ ಮಾಡಿರ್ತಕ್ಕಂಥ ಒಂದು ಆಪರೇಷನ್ ಆಗಿದೆ. ಆಪರೇಷನ್ ಅಜಯ್ ಇದು ಯಾವ ದೇಶದಲ್ಲಿರುವ ನಾಗರಿಕನ ಕರೆತರಲ್ಲ? ಭಾರತ ಮಾಡಿರ್ತಕ್ಕಂಥ ಒಂದು ಆಪರೇಷನ್ ಆಗಿದೆ. ಯಾವ ದೇಶದಲ್ಲಿರುವ ನಾಗರಿಕನ ಕರೆತರಲ್ಲ? ಅಜಯ್ ಕೇಳಾಕತ್ತೆ ನಾನು, ಯಾಕೆ ಹಿಂಗೆ ಮಾಡಕತ್ತಾರೆ? ಈಜಿಪ್ಟ್ ದೇಶ. ಆಪರೇಷನ್ ದೇವಿ ಶಕ್ತಿ, ಆಪರೇಷನ್ ದೇವಿ ಶಕ್ತಿ ಅಂತ ಕರೀತಾರೆ. ದೇವಿ ಶಕ್ತಿ ಇದು ಯಾವ ದೇಶದಲ್ಲಿರುವ ನಾಗರಿಕನ ಕರೆತಾರಲ್ಲ? ಆಪರೇಷನ್ ದೇವಿ ಶಕ್ತಿ ಇದು ಯಾವ ದೇಶ ಸರ್ ಅಂದ್ರೆ ಅಫ್ಘಾನಿಸ್ತಾನ ದೇಶದಲ್ಲಿರುವ ನಾಗರಿಕನ ಕರೆತಾರಲ್ಲ. ಪರ್ಫೆಕ್ಟ್ ಅಲ್ಲ? ಹಳೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಯಾರ್ಯಾರು ಯೂಟ್ಯೂಬ್ನ ಕೇಳಕತ್ತೀರಿ, 300 ರೂಪಾಯಿ ಇದ್ದಾರೆ, 3 ಮಂತ್ಸ್ ಅವರು ಕರೆಂಟ್ ಅಫೇರ್ಸ್ನ ಕೇಳ್ಬೋದು ಆಯಿತಾ? ಇವ್ರು ಹಳೆ ಒಂದು ಡಿಸ್ಕಸ್ ಮಾಡೋಣ. ಇದೇ ರೀತಿಯಾಗಿರ್ತವೆ. ಐಶು ಪ್ರಚಲಿತ ಅಂತ ಆ್ಯಪನ್ನು ಡೌನ್ಲೋಡ್ ಮಾಡಿ ಕೇಳಿ, ಅದ್ಭುತವಾಗಿರ್ತವೆ ಕ್ಲಾಸ್, ಅತ್ಯಂತ ಅದ್ಭುತ. 2ನೇ ತಾರೀಕಿನ ಏನೇನು ಸರ್ ಬಂದ್ಬಿಟ್ಟು ಯಾವ ರಾಜ್ಯ ಹಸಿರು ತೆರಿಗೆಯನ್ನು ವಿಧಿಸ್ಯಾರ? ಇತ್ತೀಚೆಗೆ ಹಸಿರು ತೆರಿಗೆಯನ್ನು ವಿಧಿಸಿರ್ತಕ್ಕಂಥ ರಾಜ್ಯ ಯಾವುದು? Super, excellent. ರೀಸೆಂಟಾಗಿ ಹಸಿರು ತೆರಿಗೆಯನ್ನು ವಿಧಿಸಿರ್ತಕ್ಕಂಥ ಒಂದು ರಾಜ್ಯ ಯಾವುದು ಸರ್ ಅಂದ್ರೆ ಉತ್ತರಾಖಂಡ ರಾಜ್ಯ ರೈಟ್ ಅಂತ. ಉತ್ತರಾಖಂಡ ರಾಜ್ಯ ರೀಸೆಂಟಾಗಿ ವಿಧಿಸ್ಯಾರ ನೋಡಿ. ಇಂಪಾರ್ಟೆಂಟ್ ಬಿಡ್ಬೇಡ್ರೆ. ಕಲ್ಯಾಣ ಸಿಂಗ್ ನಗರ ಯಾವ ರಾಜ್ಯದ 76ನೇ ಜಿಲ್ಲೆ? 76ನೇ ಜಿಲ್ಲೆ ಯಾವುದು ಸರ್ ಅಂತ ಕೇಳಿದ್ರೆ ಕಲ್ಯಾಣ ಸಿಂಗ್ ನಗರ ಅಂತ ಕರೀತಾರೆ. ಕಲ್ಯಾಣ ಸಿಂಗ್ ನಗರ ಇದು ಯಾವ ರಾಜ್ಯದ 76ನೇ ಜಿಲ್ಲೆ ಆಗಿದೆ? ನೀವು ಸೂಪರ್, ನಿಮ್ಮ ಆನ್ಸರ್ ಸೂಪರ್. ಉತ್ತರ ಪ್ರದೇಶದ.
ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ 8ನೇ ಸಭೆಯನ್ನು ಇತ್ತೀಚೆಗೆ ಎಲ್ಲಿ ನಡೆಸಲಾಯಿತು? ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಇದು ಸ್ಥಾಪನೆ ಆಗಿರತಕ್ಕಂಥದ್ದು 2015ರಾಗ ಫ್ರಾನ್ಸ್ ದೇಶದ ಸಹಭಾಗಿತ್ವದೊಂದಿಗೆ. ಕೇಂದ್ರ ಕಚೇರಿ ಹರಿಯಾಣ ರಾಜ್ಯದ ಗುರುಗ್ರಾಮದಲ್ಲಿ ಕಂಡುಬರುತ್ತದೆ. ಗುರುಗ್ರಾಮ, ಹರಿಯಾಣ ರಾಜ್ಯದ ಗುರುಗ್ರಾಮದಲ್ಲಿ ಕಂಡುಬರ್ತದೆ. ಸೂಪರ್ ನೀವು. ಇದಕ್ಕೆ ಸರಿ ಯಾವ್ದು ಉತ್ತರ? ನವದೆಹಲಿ ರೈಟ್ ಆನ್ಸರ್. 2025ರ ರಾಷ್ಟ್ರೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ, ರಾಷ್ಟ್ರೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನವನ್ನು ಎಲ್ಲಿ ನಡೆಸಲಾಯಿತು? 2025ರ ರಾಷ್ಟ್ರೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನವನ್ನು ರೀಸೆಂಟಾಗಿ ಎಲ್ಲಿ ನಡೆಸಲಾಯಿತು? ರಾಷ್ಟ್ರೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ ಅಂತ ಕರೀತಾರೆ. ಸರಿ ಯಾವ್ದು ಉತ್ತರ? ಅಯೋಧ್ಯೆಯಲ್ಲಿ ನಡೆಸಲಾಯಿತು. ಅಯೋಧ್ಯೆ. 2025ರ ವರ್ಷದ ಪದ ಯಾವುದು? 2025ರ ವರ್ಷದ ಪದ ಯಾವುದು ಅಂತ ಕೇಳ್ತಾನೆ ಅಷ್ಟೇ. 2025ರ ವರ್ಷದ ಪದ ಯಾವುದಾಗಿದೆ? ನೀವು ಸೂಪರ್, ನಿಮ್ಮ ಆನ್ಸರ್ ಸೂಪರ್. 67 ಇದಕ್ಕೆ ಸರಿ ಯಾವುದು ಉತ್ತರ? 67. ಭಾರತದ ಮಹಿಳಾ ತಂಡವು ಇದುವರೆಗೆ ಎಷ್ಟು ಬಾರಿ ಫೈನಲ್ಗೆ ಹೋಗಿದೆ ಮಹಿಳಾ ವಿಶ್ವಕಪ್ನಲ್ಲಿ? ಮಹಿಳಾ ವಿಶ್ವಕಪ್ ಅಂತ ಬರ್ತದೆ. ಮಹಿಳಾ ವಿಶ್ವಕಪ್ನಲ್ಲಿ ಭಾರತ ದೇಶವು ಇದುವರೆಗೂ ಎಷ್ಟು ಬಾರಿ ಫೈನಲ್ಗೆ ಹೋಗಿದೆ? ಯಾವಾಗ ಯಾವಾಗ ಹೋಗಿದೆ? 2005ರಾಗ ಒಂದ್ಸಲ, 2017ರಾಗ ಒಂದ್ಸಲ, 2025ರಾಗ ಒಂದ್ಸಲ. 2025ರಾಗ ಚಾಂಪಿಯನ್ ಆಗಿದೆ. ಇದಕ್ಕೆ ಸರಿ ಯಾವ್ದು ಉತ್ತರ? ಒಟ್ಟು 3 ಬಾರಿ ನೋಡಿ, 3 ಬಾರಿ ಫೈನಲ್ಗೆ ಹೋಗಿದೆ. ವಿಶ್ವ ನಗರಗಳ ದಿನ ಅಂತ ಆಚರಣೆ ಮಾಡ್ತಾರೆ. ವಿಶ್ವ ನಗರಗಳ ದಿನ ಎಂದು ಯಾವಾಗ ಆಚರಿಸುತ್ತಾರೆ? ಯಾವ ದಿನಾಂಕಕ್ಕೆ? ಅಕ್ಟೋಬರ್ 11 ನೋಡ್ರಿ, ಅಕ್ಟೋಬರ್ 31 ನೋಡ್ರಿ, ವಿಶ್ವ ನಗರಗಳ ದಿನ. ಆಯ್ತು ಆಯ್ತು. ನೆಕ್ಸ್ಟ್ ನೋಡಿ, ಅಕ್ಟೋಬರ್ 31ನೇ ತಾರೀಕಿಗೆ ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. 2025ರ ಹಣಕಾಸು ವರ್ಷದಲ್ಲಿ ಭಾರತ ದೇಶದ FDI ಐತಲ್ರಿ, FDI foreign direct investment, ಯಾವ ದೇಶ ಮೂರನೇ ಒಂದು ಭಾಗದಷ್ಟು ಕೊಡಬೇಕಾಗ್ತದೆ? ಅಂದ್ರೆ ಇವೆರಡು ದೇಶಗಳಿಂದ ಮೂರನೇ ಒಂದು ಭಾಗ ಅಂದ್ರೆ 1/3ರಷ್ಟು ಈ ದೇಶ ನಮ್ಮ ಭಾರತ ದೇಶಕ್ಕೆ ಕೊಡುಗೆಯನ್ನು ಕೊಡಕತ್ತದಂತೆ. ಈ ಕೆಳಗಿನ ಯಾವ ದೇಶ 1/3ರಷ್ಟು ಕೊಡುಗೆಯನ್ನು ಕೊಡಕತ್ತದ? ನೀಟಾಗಿ ಹಾಕಿ ಹಂಗೆ ನೀಟಾಗಿ ಅಳತ್ ಬಿಡ್ಲಿ. 1/3ರಷ್ಟು ನಮ್ಮ ಭಾರತ ದೇಶಕ್ಕೆ ಕೊಡುಗೆಯನ್ನು ಕೊಡಕತ್ತದ. ಸರ್ ಯಾವ ಥರ? ಆಪ್ಷನ್ಸ್ ಎ ರೈಟ್ ಅಂತ ನೋಡಿ, 1 ಮತ್ತು 2. ಸಿಂಗಾಪುರ ಮತ್ತು ಅಮೆರಿಕ ದೇಶ 1/3ರಷ್ಟು ಕೊಡುಗೆಯನ್ನು ಕೊಡಕತ್ತದ, ಸಿಂಗಾಪುರ ಮತ್ತು ಅಮೆರಿಕ. ಪರ್ಫೆಕ್ಟ್ ಅಲ್ಲ? ಇವಾಗ ಇದ್ರಾಗ ಹಾಕಿ 2026ರ ಗಣರಾಜ್ಯೋತ್ಸವಕ್ಕೆ ಯಾರು ಅತಿಥಿಯಾಗಿ ಬರ್ತಾರೆ? ಅತಿಥಿಯಾಗಿ ಯಾರು ಬರ್ತಾರೆ? ಕಟ್ಟಾಯ್ತಾ?
ಓಕೆ ಓಕೆ, ಯೋಗಕ್ಕೆ 2026ರ ಗಣರಾಜ್ಯೋತ್ಸವಕ್ಕೆ, 2026ರ ಗಣರಾಜ್ಯೋತ್ಸವಕ್ಕೆ ಯಾರು ಅತಿಥಿಯಾಗಿ ಬರ್ತಾರೆ? 2026ರ ಗಣರಾಜ್ಯೋತ್ಸವ 2026, ಈ ಒಂದು ಗಣರಾಜ್ಯೋತ್ಸವಕ್ಕೆ ಯಾರು ಅತಿಥಿಯಾಗಿ ಬರ್ತಾರೆ? ಇದಕ್ಕೆ ಸರಿ ಯಾವ್ದು ಉತ್ತರ? ಯುರೋಪಿಯನ್ ಒಕ್ಕೂಟ. 4 ಮಾತ್ರ ರೈಟ್ ಆನ್ಸರ್. 2025ರಾಗ ಯಾರು ಬಂದಿದ್ರು? ಯಾರು ಬಂದಿದ್ರು? 3 ಮಾತ್ರ ನೋಡಿ. ಇಂಡೋನೇಷ್ಯಾದ ಅಧ್ಯಕ್ಷರಾಗಿರ್ತಕ್ಕಂಥ ಸುಬಿಯಾಂಟೊ. 94ನೇ ರಾಮ್ಸರ್ ತಾಣವಾಗಿರತಕ್ಕಂಥ ಗೋಗಾಬಿಲ್ಲು ಸರೋವರ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? ಗೋಗಾಬಿಲ್ಲು ಸರೋವರ ಕಂಡುಬರ್ತಕ್ಕಂಥದ್ದು ಯಾವ ರಾಜ್ಯದಲ್ಲಿ? ಇಂಪಾರ್ಟೆಂಟ್ ಇದು. ಭಾರತ ದೇಶದ 94ನೇ ರಾಮ್ಸರ್ ತಾಣ. ಯಾಕೆ ಹಿಂಗೆ ಆಗತ್ತದ? ಒಂದ್ಸಲ ಹಾಕಿ. ಗೋಗಾಬಿಲ್ಲು ಸರೋವರ ಸ್ಟ್ರಕ್ ಆಗ್ತಾ ಇದೆ, ಏನು ಮಾಡೋಣ? ನೆಟ್ವರ್ಕ್ ಪ್ರಾಬ್ಲಮ್ ರೀ. ಅವೆಲ್ಲಿ ಬರ್ತಾವ್ರಿ? ಕಚಾರ್ ಮತ್ತು ಮೈನಾರ್ ಎನ್ನುವ ತಾಣಗಳು ಕಂಡುಬರುತ್ತೆ. ಸೂಪರ್. ಇದಕ್ಕೆ ಸರ್ ಯಾವ ಥರ ರಾಜಸ್ಥಾನದಲ್ಲಿ ಕಂಡು ಬರ್ತಾವ್ರಿ. ರಾಜಸ್ಥಾನ ರೈಟ್ ಅಂತಾರೆ. ಆಯ್ತು. ಕರ್ನಾಟಕ ರಾಜ್ಯದ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾಗ್ಯಾರ. ಕರ್ನಾಟಕ ರಾಜ್ಯದ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಇಂಪಾರ್ಟೆಂಟ್. ಕರ್ನಾಟಕ ರಾಜ್ಯದ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿ ಇತ್ತೀಚೆಗೆ ಆಯ್ಕೆಯಾಗಿರ್ತಕ್ಕಂಥ ಇದಕ್ಕೆ ಸರ್ ಯಾವ್ದು ಉತ್ತರ? Shashidhara Kosambi right answer. Shashidhara Kosambi ರೀಸೆಂಟಾಗಿ ಆಯ್ಕೆಯಾಗ್ಯಾರಂತೆ. ಸಾಕ್ಬಿಡಿ ಇಷ್ಟಕ್ಕೆ, ಅಂದ್ರೆ ಅದು ಬರ್ತಾ ಇಲ್ಲ. ಮತ್ತೆ ನಾಳೆ ಕಂಟಿನ್ಯೂ ಮಾಡೋಣ. ಟೈಮ್ ಆಯ್ತು. ತರಗತಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಧನ್ಯವಾದಗಳು. ಲೀಡರ್ ಬೋರ್ಡ್ ತೋರಿಸ್ತಾನೆ. ಆಯ್ತು, ಎಲ್ಲರೂ ಧನ್ಯವಾದಗಳು. ಧನ್ಯವಾದ.
ಧನ್ಯವಾದಗಳು. ನೋಡಿ, 58ಕ್ಕೆ 54 ನಿಯಾಜು ಪ್ರಥಮ ಸ್ಥಾನ, ಸದರ್ಶ್ರೀ ತೃತೀಯ ಸ್ಥಾನ, ಬಜ್ಜಿ ತೃತೀಯ ಸ್ಥಾನ. ಶುಭಾಗಲಿ ಶಿವಮ್, ಪ್ರಿನ್ಸಿ ಟೈಪಿಕಲ್ ಕನ್ನಡಿಗ, ತಿರು, ಸಂತು, ರೇವಣ್ಣ, ದಿವ್ಯ ನಾಯಕ್ ಇಷ್ಟು ಜನ ಟಾಪಲ್ಲಿದ್ದರು. ಇವರು ಕೂಡ ನಮ್ಮ ಕಡೆಯಿಂದ ಮತ್ತು ನಿಮ್ಮ ಕಡೆಯಿಂದ.